ತಕ್ಕಿ ಅನಾದಿಗೆ ತಾಕೊಟ್ಟಳ, ಅನಾದಿಗೆ ತಾಕೊಟ್ಟಳ.
ನನ್ನ ಹೆಣ್ಣ ನಾದಿಗೆ ತಾಕೊಟ್ಟಳು ಬಣ್ಣ, ತಾಕೊಟ್ಟಳು ಬಣ್ಣ. ಆ
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಬಡ್ಡಿ ಬುನಾದಿಗೆ ಮಾಡ್ಯಾಳು ನಿರ್ಮಾಣ, ಮಾಡ್ಯಾಳು ನಿರ್ಮಾಣ, ಮಾಡ್ಯಾಳು ನಿರ್ಮಾಣ.
ತಾಯಿಯ ಕುತ್ತ ಮಾಡ್ಯಾಳು ನಿರ್ಮ, ಅವ್ವ ಕುತ್ತ ಮಾಡ್ಯಾಳು ನಿರ್.
ಗಿಯಗ ಗಿಯಗ
ಏ ಆದಿ ಅನಾದಿ ಬಡ್ಡಿ ಮಾಡ್ಯಾಳು ನಿರ್ಮ, ತಾಯಿಯ ಕೊತ್ತ ಮಾಡ್ಯಾಳು ನಿರ್.
ಬಡ್ಡಿ ಬುನಾದಿಗೆ ಮಾಡ್ಯಾಳು ನಿರ್ಮಾಣ, ನಿರ್ಮಾಣ. ಗಿಯಗ ಗಿಯಗ.
ಶೂನ್ಯ ಮಾ ಶೂನ್ಯ ಅದಕ್ಕೆ ಆದಿ ಸೊನ್ನಿಗಾಧಾರದಕ್ಕೆ, ಆದಿ ಸೊನ್ನಿಗಾಧಾರದಕ್ಕೆ.
ಅದಕ್ಕೆ ಅಣ್ಣ ಅದಕ್ಕೆ ಅಣ್ಣ, ಆಧಾರದಕ್ಕೆ ಅಣ್ಣ. ಆ
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾತ ಒಮ್ಮೆ
ವಿಚಾಯ್ತಾಕಿ ಮಾಡ್ಯಾಳ ನಿರ್ಮಾಣ,
ಶಕ್ತಿ ಕೊತ್ತ ಮಾಡ್ಯಾಳು ನಿರ್ಮ, ತಾಯಿ ಕೊತ್ತ ಮಾಡ್ಯಾಳು ನಿರ್ಮ.
ಮಾಣ ಮಾಡ್ಯಾಳ ನಿರ್ಮಾಣ. ಗಿಯಗ ಗಿಯಗ.
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ವಿಚಾತ ಒಮ್ಮೆ
ಹೆಚ್ಚಾಯ್ತಾಕಿ ಮಾಡ್ಯಾಳ ನಿರ್ಮಾಣ,
ತಾಯಿ ಕೊತ್ತ ಮಾಡ್ಯಾಳು ನಿರ್ಮ, ಅವ್ವ ಕೊತ್ತ ಮಾಡ್ಯಾಳ ನಿರ್ಮ.
ಮಾಡ್ಯಾಳ ನಿರ್ಮಾಣ. ಗಿಯಗ ಗಿಯಗ.
ರಜತಮ ಸತ್ವ ಮೂರು ಮೂರು ಗುಣಕ ತಾಯಿನೇ, ಮೂರು ಗುಣಕ ಅವ್ವನೇ.
ಸತ್ವ ಹುಟ್ಟವ ಗುಣ ತಾಯಿನೇ ಕಾರಣ, ತಾಯಿನೇ ಕಾರಣ. ಆ
ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ
ವರ್ಣ ಹುಟ್ಟಿಸಿ ಮಾಡಂದ್ಳು ರಕ್ಷಣ, ಮಾಡಂದ್ಳು ರಕ್ಷಣ, ಮಾಡ್ಯಾಳೋ ರಕ್ಷಣ,
ಮೂರು ಮಂದಿನ ಮಾಡ್ಯಾಳು ಗಂಡ ಹಾಡವ್ರನ್ನ ಕಣದಾಳದವನ ಮಾಡ್ಯಾಳು ರಕ್ಷ.
ರಕ್ಷಣ.
ಜಾಹೀರಾತ ತಣಿಯ ಹೋಗಿ ಹಿಡಿ
ಆತನಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿಯ ಚರಣ, ಶ್ರೀದೇವಿಯ ಚರಣ.
ಹೋಗಿ ಹಿಡಿ ಶ್ರೀದೇವಿಯ.
ಆ
ಏ ಕಂದ ವಾಸುನ ಚಂದದ ಕವಿಗಳು
ಚಂದದ ಪದಗಳು ಬಡದಂಗ್ ವೈರಿಗೆ ಬಾಣ, ಬರಾರ ಬಡದಂಗ್ ವೈರಿಗೆ ಬಾಣ, ಬಡದಂಗ್ ವೈರಿಗೆ ಬಾಣ.
ಹಾಡಡ. ಏ ಕಂದ ವಾಸುನ ಚಂದದ ಕವಿಗಳು
ವಾಸುನ ಚಂದದ ಪದಗಳು ಬಡದಂಗ್ ವೈರಿಗೆ ಬಾಣ, ಬಡದಂಗ್ ವೈರಿಗೆ ಬಾಣ, ಬಾಣ.
ಬರಾರ ಎದ್ಯಾಗ ಹೊಡೆದಂಗ, ಪಡಾಡಡ ಮೋತಿಗೆ ಹೊಡೆದಂಗ.
ಹ್ಞೂ, ಏನು ಕೇಳತ್ತೇನ್ರಿ?
ಹಾ, ಏನ್ ಕೇಳ್ತಾನು?
ಈಗ ಸುದ್ದಿ ಬ್ಯಾರೆ ಬಂದದ್ರಿ.
ರಂಗ
ತಮ್ಮ ಲಕ್ಷ್ಮಣ, ನಿನಗೆ ಏನು ಕೇಳಿವ್ ನಾವು?
ಏನ?
ಮೌಲಾಲಿ ಶರಣ ತಾಯಿ ತಂದೆ ಯಾರ?
ಯಾರ ಇಲ್ಲಿ ಬರ್ಬೇಕು?
ಅವನ ತಳ ಯಾವುದಿತ್ತ?
ಇಲ್ಲಿ ಬರ್ಬೇಕಾದ್ರೆ ಹಾ
ಇಲ್ಲಿ ಬರ್ಬೇಕಾದ್ರೆ ಕಲ್ಲ ಕಾರಜೋಳ ಗ್ರಾಮಕ್ಕೆ ಬರ್ಬೇಕಾದ್ರೆ ಮೌಲಾಲಿ ಶರಣ ಪ್ರಥಮದೊಳಗೆ ಎಲ್ಲಿದ್ದ?
ಎಲ್ಲಿದ್ದ? ಎಲ್ಲಿಂದ ಬಂದ? ಎಲ್ಲಿಂದ ಬಂದ?
ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದ? ಬಂದ್ರ ಹೇಳುದ, ಬರ್ದಿದ್ರ ಮೂರು ಸಲ ಮುಕ್ಕಳಿ ಎಳಿದು ರೋಕ್ ಬೈ ಠೋಕ್ ನಾ ಹೇಳ್ತಾನ.
ಹಾ ಹಾ ಅದು ಬರೋಬ್ಬರಿ ಐತಿಲ್ಲ.
ಹಾ, ಬಂದ್ರ ಹೇಳುದು ನಮಗಾಗಂಗಿಲ್ರಿ, ಆಕಿ ದೊಡ್ಡಕ್ಕಿದಾಳ ಅಂತೇಳಿ ಸಲಾಮ್ ಹೊಡಿ, ನಿನಗೆ ನಾವು ಹೇಳ್ತೀವಿ.
ಹಾ, ಬರ್ಲಿಕ್ಕಂದ್ರ ಹಾ ಹೇಳ್ತೀವಿ.
ಮೌ ನಿಮ್ಮ ಅಪ್ಪನ ಸುದ್ದಿ ನಿನಗ ಗೊತ್ತಿಲ್ಲ ಹೋತಮ್ಮ.
ಹಾ ಹಾ ಇರ್ಲಿ ಇರ್ಲಿ, ಸುಮ್ಕೋತ ತಾಂಡಗ.
ಸರಿ, ಒಂದ್ ಜರ ನಂಗೆ ಕೂತಾನ ಹೆಂಗ ನೋಡ್ಲ, ಹಿಂಡಲ್ಗ ಜೇಲ್ದ ಜಾಮೀನ್ ಮೇ ಬಿಡಿಸ್ಕೊಂಡು ಬಂದಂಗ ಆಗ್ಯದ, ಕೈದಿನ ತಂದಂಗ.
ಹಾ ಹಾ ಹೌದು.
ಅದಕ್ಕೆ ಟೈಮ್ ಸರಳದ ಲಕ್ಷ್ಮಣನಿಂದ.
ಏನ್ ಹೇಳ್ತಾರೆ? ಯಾಕ?
ಇಂದಿಗೆ ಹದಿನೈದು ದಿವಸ ಆತ ಎಡ್ಡ ಬಿಡದೆ ಒದರ್ಲಕತ್ತೀನಿ, ಸುಟ್ಕ ಇಲ್ಲಿ ಒಟ್ಟ.
ಹಾ ಹೌದು. ಹಾ ಹಾ
ಯಾಕಂದ್ರೆ ಯಾವ ನಿನ್ನೆಯಲ್ಲಿ ಹೋಗಿದ್ದೀವ್ರಿ ಕಾರ್ಯಕ್ರಮಕ್ಕೆ?
ಹಾ ಹಾ ಇದಕ್ಕೆ ಕುಂಬಾರ ಹಳ್ಳ ಅಂದ್ರೆ ಜಮಖಂಡಿ ತಾಲೂಕು
ಕುಂಬಾರಹಳಕ್ಕ, ಜಮಖಂಡಿ ತಾಲೂಕ ಕುಂಬಾರಹಳ ಕಾರ್ಯಕ್ರಮ ಕೊಟ್ಟ ಇಲ್ಲಿಗೆ ಬಂದೀವಿಪ್ಪ.
ನೆಟ್ಟಿಗೆ ಇಲ್ಲಿಗೆ ಬಂದದೀವು.
ಅದಕ್ಕೆ ಅವರು ಹೇಳತ್ಯಾರ ಏನಂತ ಹೇಳಿ, ನಿಮ್ಮ ಅವ್ವ ಜರ್ಕರ್ ದೊಡ್ಡಕ್ಕಿದ್ದಳಂದ್ರ ಅಮ್ಮ ಹೂ ಅಕ್ಬರ ತಂದಿಲ್ಲತ್ರಿ ಅವ, ಅಲ್ಲ ಹೂ ಅಕ್ಬರ್ ಅಂದಾನತ್.
ಹ್ಮ್ ಯಾಕ? ಏನ ಇದ್ಳಂದ್ರ ಹಾ ಅಲ್ಲ ಹೂ ಹಾಕಬಾರ್ದು. ಹೌದು.
ಅಲ್ಲ ಹೂ ಅಕ್ಬರ್ ಅಂತೇಳಿ ಅಂದ, ಅಮ್ಮ ಹೂ ಅಕ್ಬರ್ ಅಂತ ಯಾಕ ಅನ್ಲಿಲ್ಲ?
ಹ್ಮ್ ಅದಕ್ಕೆ ಕೇಳ್ತಾರ ಅವರು.
ಹಾ ಹಾ, ಅಮ್ಮ ಜರ್ಕರ್ ದೊಡ್ಡಕ್ಕಿದ್ದಳಂದ್ರ ಅಮ್ಮ ಅಂತೇಳಿ ಕರಿಬೇಕಾಗಿತ್ತಲ್ಲ, ಅಲ್ಲ ಹೂ ಅಕ್ಬರ್ ಯಾಕಂದ್ರು?
ಹಾ ಹೌದು ಹೌದು, ಅವ್ರು ಕೇಳತ್ತಾರ.
ಅದು ಹೇಳ್ತಾನೆ ಕೇಳ.
ಹಾ
ಯಾವ ಕುರಾಣದೊಳಗೆ ಕಬೀರದಾಸರು ಒಂದು ಮಾತು ಹೇಳ್ಯಾರ,
ಏನ್ ಬರ್ದೈತಿ? ಏನ್ ಹೇಳ್ತಾರೆ?
ಮಾಕಿ ಕದಮೋಕಿ ನೀಚೆ ಜನ್ನತ್ ಹೇ.
ಹೌದು.
ಇದ್ರ ಅರ್ಥ ಏನು?
ಏನು
ತಾಯಿ ಪಾದ ಕೆಳಗೆ ಸ್ವರ್ಗ ಐತಿ ಅಂತ ಬರದಾರ.
ಬರದಾರ?
ತೇರ ಬಾಪ್ ಕಿ ಪಾವ್ ಕೆ ನೀಚೆ ತಂದಿಲ್ಲ, ಮೇರೆ ಅಮ್ಮ ಕಿ ಪಾವ್ ಕೆ ನೀಚೆ ತೇರಾ ಬಾಪ್, ತೇರಾ ಬಾಪ್ ಕಿ ಪಾವ್ ಕೆ ನೀಚೆ ಮೇರಾ ಅಮ್ಮ ನೈ ಬಾ.
ಇಲ್ಲ. ಹಾ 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 ಏನ್ ಹೇಳ್ತಾರೆ?
ಹಾ, ಮತ್ತ ಇನ್ನೊಂದು ಮಾತ್ರಿ, ಅಲ್ಲ ಅಂತೇಳಿ ಯಾಕೆ ಹೋದ್ರಿ ಅನ್ನವ, ಅಮ್ಮ ಅಂತ ಯಾಕೆ ಅಂದಿಲ್ಲ?
ಹಾ ಹಾ ಯಾಕಂದಿಲ್ಲ?
ಅದ್ರೊಳಗೆ ಇನ್ನೊಂದು ಮಾತು ಅಂದಾನವ, ಇವ ಅದನ್ನ ಪಕ್ಕ ಕೇಳಿಸ್ಕೊಂಡಿಲ್ಲ.
ಏನತ್ತ? ಹಾ
ಅಲ್ಲ ಹೂ ಅಕ್ಬರ್ ಅಲ್ಲ, ಅಲ್ಲ ಇಲ್ಲಿ ಇಲ್ಲ.
ಹಾ ಹೂ ಹಾ
ಒಳಗೊಂದು ಮಾತು ನೋಡಿದಾರ ಅವ್ರ, ಅಲ್ಲ ಹೂ ಅಕ್ಬರ್ ಅಲ್ಲ, ಅಲ್ಲನ ಯಾಕೆ ನೋಡಿದ್ರ ಅಮ್ಮನ ಯಾಕೆ ನೋಡಿದಿಲ್ಲ ಅಂತ ಹೇಳಿದಿ.
ಏನತ್ತ? ಹಾ ಅಮ್ಮ ಎಲ್ಲಿದಾಳ?
ತಮ್ಮ, ಯಾರ ಕಣ್ಣಿಗೆ ಕಾಣ್ತಾರೋ ಅವ್ರನ್ನ ಒದರ್ಲಕ್ಕ ಬರಂಗಿಲ್ಲ.
ಹಾ ಆ ಮನ್ಯಾಗ ಅದಾಳ ಅಮ್ಮ.
ಅಮ್ಮ ಮನ್ಯಾಗ ಇದ್ದಕ್ಕಿದಾಳಕಿ, ಅದಕ್ಕಾಕಿನ ಒದರ್ಲಕ್ಕ ಬಂದಿಲ್ಲ.
ಹಾ ಹಾ ಬಂದಿಲ್ಲ.
ಅಲ್ಲ ಇಲ್ಲಿ ಇಲ್ಲ ಅನಂತ್ಲೆ ಅಲ್ಲನ ಒದರ್ಬೇಕಾಗೈತಿ, ಅವ್ನು ಬರೋತಕ್ಕ ಒದರ್ಬೇಕಾಗೈತಿ.
ಹಾ ಅವ ಬರೋತಕ ಒದರ್ಬೇಕು. ಹೌದು.
ಅಮ್ಮ ಇಲ್ಲೇ ಅದಾಳ, ಆಕಿನ ಯಾಕೆ ಒದರ್ತಾರು?
ಹಾ ನಿನ್ನ ಹತ್ತೇಲಿ. ಹಾ ಹಾ
ಇಲ್ಲಿ ಇದ್ದವ್ರನ್ನ ಒದರ್ಲಕ್ಕ ಬಂದಿಲ್ಲ.
ಇಲ್ಲ.
ಯಾರು ಇಲ್ಲ ಅವ್ರ ನಟ್ಟ ಒದರ್ಲಕ್ಕ ಬಂದೈತಿ.
ಯಾರು ಹೌದು.
ಅದಕ್ಕೆ ನೀನು ಅಲ್ಲ ಇಲ್ಲಿ ಇಲ್ಲ, ಅಲ್ಲನ ಸುದ್ದಿ ಆ ಕಡೆ ಅನಂಟ್ಲೆ ಅವನು ಒದರ್ಬೇಕಾಗ್ಯದ.
ಹಾ. ಹೌದು.
ಮಾ ಜರ್ಕರ್ ಅಲ್ಲ ಇಲ್ಲಿ ಅದಾನಂದೆ ಅಂದ್ರೆ ಎಲ್ಲಿ ಅದಾನವ, ಅವನ ರೂಪ ಯಾವ್ದೈತಿ?
ಒದರ್ಬೇಕಾಗಿತ್ತು. ಹಾ. ಎಲ್ಲಿದಾನ? ಹಾ ಹಾ.
ಮತ್ತು ನಾವೊಂದು ಸಖಿ ಹಾಡಿದ್ದೀವ್ರಿ, ದೇವಿಗೆ ಏರಿಸುವ ಗಲಿಪ, ದೇವಿಗೆ ಗಲಿಪ ಏರಿಸುವತ್ತ ನಾವು ಹೇಳಿವ.
ಹಾ ಹಾ. ಹಾ ಹಾ. ಯಾವ ಪುರಾಣದಾಗ ಐತಿ
ನಿಮ್ಮ ಯಾವ ಪುರಾಣದೊಳಗೆ ಯಾವ ಹೆಣ್ಣು ದೇವ್ರಿಗೆ ಗಲಿಪ ಏರಿಸ್ತೀರಿ ನೀವು ಅಂತ ಹೇಳಿ ಹೇಳ್ತಾನೆ ಕೇಳ.
ಅದನ್ನ ಹೇಳಿ ಕೊಡ್ರಿ. ಹಾ.
ಯಾವ ಮಾಸಾಪ್ತಿಗೆ ಗಲಿಪ ಏರ್ತೈತಿ ಆಕಿಗೆ?
ಮಾಸಾಪ್ತಿ ಹೌದು, ಅಥಣಿ ಒಳಗೆ
ಯಾಕ್ರಿ ಕಮಿಟಿ ಅವ್ರ? ನಮ್ಮಲ್ಲಿ ಹತ್ತಣ್ಯಾಗ ಹಳ್ಳದ ದಂಡ್ಯಾಗ, ಹತ್ತನ್ಯಾಗ ಹಳ್ಳದ ದಂಡ್ಯಾಗ ದೊಡ್ಡ ಗರ್ ದರ್ಗ ಐತಿ, ಮಾಸಾಪ್ತಿದ.
ದೊಡ್ಡ ದರ್ಗಾ ಐತಿ, ದೊಡ್ಡ ದರ್ಗಾ ಐತಿ ಮಾಸಾಪ್ತಿ ಅದ. ಹಾ.
ಮಾಸಾಪ್ತಿಗೆ ಗಲಿಪ ಏರ್ತೈತಿ.
ಏರ್ತೈತ್ಲ.
ಹಾ, ಭಾಳ ದೂರ ಬೇಡ, ಬಿಜಾಪುರದೊಳಗೆ ರಜಕ್ ಸಾಹೇಬನ ಗುಡಿ ಐತಿ.
ಹಾ. ಹೌದು.
ಆ ಗುಡಿ ಮಗಲಾಗ ಅವನ ತಂಗಿ ಅದಾಳ.
ಹೌದು.
ಹಾ, ಮಾಸಾಬಿ ಅಂತ ಹೇಳಿ ಆಕಿ ಗಲಿಪ ಏರ್ತೈತಿ.
ಹಾ. ಹಾ. ಹೌದೌದು.
ಓಯ್ ಬರ್ದಿಟ್ಕೋ ಕೈಯಾಗ.
ಹಾ, ಬರಿತಾನ ಬರಿತಾನ.
ಗಲಿಪ ನಿಮ್ಮ ಅವುಗಳಿಗೆ ಯಾರು ಏರತಿ ಅಂದಿಲ್ಲ.
ಹಾ ಹಾ.
ಸುಮ್ಮ ಜರ ಸೂರ್ ಡಿಮ್ ಆಗೈತಿ, ಜಗ್ಗಿ ಹಿಡ್ದು ಮಾತಾಡ್ಲಕತ್ತೀವಿ ಇಟ್ಟ.
ಇಲ್ಲ ಇಲ್ಲ, ಅದ ಚಲೋ.
ಅದ ಚಲೋ ಐತಿರಿ.
ಹ್ಮ್.
ಅದಕ್ಕೆ
ಹಾ.
ಯಾಕಂದ್ರಪ್ಪ ನೋಡು, ಬಾರಿಸೋದ್ರಲ್ಲಿ ಆಗಲಿ, ಮಾತಾಡೋದ್ರಲ್ಲಿ ಆಗಲಿ, ಹೇಳೋದ್ರಲ್ಲಿ ಆಗಲಿ, ಕೇಳೋದ್ರಲ್ಲಿ ಆಗಲಿ ಲೋಪದೋಷ ಆದರೂ ಸಹಿತ ಇವತ್ತು ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳು ತಪ್ಪು ಮಾಡಿದ ತಕ್ಷಣ ತಪ್ಪು ಅನ್ನುವಂಥದ್ದು ಬದಿಗಿಟ್ಟು ಸತ್ಯ ಅನ್ನುವಂಥದ್ದು ಹೆಂಗೆ ಉಡಿ ಒಳಗೆ ಹಾಕೋತಿರ್ಲೆ, ಇವತ್ತು ನಿಮ್ಮ ಮಕ್ಕಳು ತಿಳ್ಕೊಂಡೆ ನಮ್ಮನ್ನು ನಿಮ್ಮ ಉಡಿ ಒಳಗೆ ಹಾಕೋಬೇಕಾಗಿ ಕಳಕಳಿ ವಿನಂತಿ ಮೊದಲು ನಮ್ಮ ಕಲ್ಲ ಕಾರಜೋಳ ಗ್ರಾಮದವ್ರಿಗೆ, ಹಾ ಎರಡು ಮೇಳದವ್ರಿಗೆ.
ಹಾ. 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 ಏನ ಹಾ. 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 ಎರಡು ಮೇಳ. ಹಾ.
ಅದಕ್ಕೆ ಅವರು ಹೇಳಕತ್ಯಾರಿ, ಪರಮಾತ್ಮ ದೊಡ್ಡವದಾನ.
ಏನ್ ಹೇಳ್ತಾರ? ಹಾ.
ಪರಮಾತ್ಮ ಅಂದ್ರೆ ಹೆಂಗ ಅದಾನತ್ರಿ?
ಹೆಂಗ?
ಪರರ ಆತ್ಮವೇ ಪರಮಾತ್ಮ.
ಹಾ.
ಪರಮಾತ್ಮ ಅಂದ್ರೆ ಏನಾತ್ ನಾ ಕೇಳೀನಿ.
ಹಾ.
ಪರ ಪ್ಲಸ್ ಆತ್ಮ, ಪರರ ಆತ್ಮನೇ ಪರಮಾತ್ಮ ಅಂತ ಕೇಳತ್ಯಾರ.
ಹಾ ಹಾ. ಹೇಳ ಚಾನ.
ಅದ ಹಂಗಲ್ಲ.
ಹಂಗ?
ಪರರ ಆತ್ಮ ಯಾವ ತಿಳ್ಕೊತಾನ ನೋಡ, ಪರರ ಆತ್ಮ ಇದು ಆತ್ಮ ನನ್ನಂತೆ ಯಾವ ತಿಳ್ಕೊತಾನಲ್ಲ ಅವಂಗಟ್ಟ ಪರಮಾತ್ಮ ಅಲ್ಲಕ ಬರ್ತದ.
ಹಾ. ಹಾ. ಹೌದು.
ತನ್ನಂತೆ ಪರರೆಂದು ಭಾವಿಸಿ ನಡೆದವಂಗೆ ಯಾವ ದೋಷ ತಟ್ಲಕ್ಕ ಸಾಧ್ಯನ ಇಲ್ಲ.
ಹೌದು. ಇಲ್ಲ.
ಹಂಗ ಪರರ ಆತ್ಮ ಯಾವ ತಿಳ್ಕೊಂಡು ನಡೀತಾನಲ್ಲ ಜಗದಾಗ ಅವನೇ ಪರಮಾತ್ಮ.
ಎಲ್ಲಾರು ನನ್ನಂಗ. ಹಾ. ಹಾ ಹಾ.
ಪರರ ಆತ್ಮಕ್ಕೆ ಪರಮಾತ್ಮ ಅನ್ನಂಗಿಲ್ಲ.
ಇಲ್ಲ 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 ಇಲ್ಲ.
ಇವನು ದಗದ ಬ್ಯಾರೆ ನಡೆದದ್ರಿ.
ಇವಂದ
ಒಟ್ಟ ದೇವ್ರ ದೊಡ್ಡವ, ಇವನು ಲೆಕ್ಕಲೆ ತೆಗೆದು ಕೊಡ್ರಿ ಇವನು ದೇವ್ರ ಸುದ್ದಿ.
ದೇವ್ರು ಭಾಳ ದೊಡ್ಡವ. ಹಾ. ನಡಿಲ್ಲ.
ಗಂಡ ದೇವ್ರಿಗೆ ಹೆಣ್ಣು ದೇವ್ರ ಕೂತ ಜನ್ಮ ಕೊಟ್ಟಾವ ಹೆಂಗ?
ಹಾ. ಹೆಂಗ?
ಅದಕ್ಕೆ ನಮ್ಮ ಸಾವಳಿಗೆ ಮೊಹಮ್ಮದ ಸಾಬ್ರ ಒಂದು ಮಾತು ಹೇಳ್ತಾರ ನೋಡ್ರಿ.
ಏನಂತ ಹೇಳ್ತಾರೆ?
ನಡೀರಿ ಸಣ್ಣಂಗಿ ಜಗ್ಗಿ ಹಿಡದ.
ಹಾ ಹಾ, ಸಾವಕಾಶ.
ನಮಗೊಂದಿಟ್ಟಲ್ಲ ಅತ್ಯಾನ ಹಂಗ ಸಣ್ಣಂಗೆ ಹೆಂಗ ಹೊಂಟಾರ ನೋಡು ಮದ್ವ್ಯಾಗ ಮದ್ವ್ಯಾಗ ಪತ್ರೋಳಿ ಆರ್ ಸಾವಿರ ಹಂಗ.
ಏನತ್ರಿ?
ಹಾ, ಮದ್ವೆ ಆಗ ಪತ್ರೋಳಿ ಆರಸ್ತಿವತ್ ನಾವ್ರಿ.
ಇರ್ಲಿ ಇರ್ಲಿ ಬೇಕು.
ಹಾ ಮತ್ತೆ
ಆದ್ರ ಮತ್ ಏನ್ ಹೇಳ್ತಾನ್ರಿ ಅವ?
ಏನತ್ರಿ?
ದೊಡ್ಡವ್ರದಾರು ಮಾತಾಡಬೇಡ ತೊಬ್ಬತ್ತಾನ.
ಏನ ಪಾರ್ವತಿ ಮಗದಾನೋ ಗಣಪತಿ, ಏನ ಪರಮಾತ್ಮನ ಮಗದಾನೋ ಅಂತ ನಾವು ಕೇಳಿ ಹೋಗಿದ್ದೀವ್ರಿ.
ಹೌದು,
ಹಾ
ಆದ್ರ ಏನ್ ಹೇಳ್ತಾನ್ರಿ ಅವ?
ಒಂದು ತಾಸು ಅದನ್ನ ಹೇಳಿದ, ಕಡೆಗೆ ಬಂದು ಮತ್ತೆ ಅವ್ವನ ಮಗನ ಅಂದವು.
ಒಂದ್ ತಾಸ ಅದನ್ನ ಹೇಳಿದ್ರಿ. ಹಾ, ಮತ್ ಏನ್ ಹೇಳ್ತಾನ್ರಿ?
ಹಾ
ಪಾರ್ವತಿ ಮೇಯಾಗ ಮಣ್ಣರ ಎಟ್ಟಿತ್ತು ಅಂತ ಕೇಳ್ತಾನ್ರಿ ಅವ.
ಹಾ ಒಟ್ಟು ಪಾರ್ವತಿ ತಯಾರು ಮಾಡ್ಯಾಳ ಅಂತ ಹೇಳ್ಯಾನ.
ಏನಿಲ್ಲ ಅಂದ್ರೆ ಪಾರ್ವತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದು ತಯಾರು ಮಾಡ್ಬೇಕಾದ್ರೆ ಎಷ್ಟು ದಿವಸ ಜಳಕ ಬಿಟ್ಟಿಳ,
ಹಾ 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 ಎಲ್ಲಿ
ಹಾ ರೀ,
ಎಟ್ಟ ಕುಸ್ತಿ ಆಡ್ಲಕ್ ಹೋಗಿಳ, ಕುಸ್ತಿ ಆಡ್ಲಕ್ ಹೋಗಿಳತ್ ಕೇಳವನು ಇವನ.
ಕುಸ್ತಿಗೆ ಹೋಗಿಲ್ಲ. ಹಾ ಹಾ
ಮತ್ತ ಬರೇ ಗಣಸರಟ್ಟ ಕುಸ್ತಿ ಆಡ್ತಾರತ್ತ, ಹೆಣ್ಮಕ್ಳು ಕುಸ್ತಿ ಆಡಂಗಿಲ್ಲತ್ರಿ.
ಹಾ ಹಾ
ಈ ಏರಿಯಾಕ್ಕೆಲ್ಲ ಹೆಣ್ಮಕ್ಳು ಕುಸ್ತಿ ಬಂದಾವ, ಈ ಕಡೆ ತಿಳಿದಿಲ್ಲ ಬಹುಶಃ ನಿನಗ.
ಏನೋ ಸಿಕ್ಕಿಲ್ಲ ಅವ್ರು ಡಾವಿನಾಗ ಇವು.
ಇಲ್ಲ ಹೇಳ್ತಾನೆ ಕೇಳ್ರಿ ಸುಮ್ಮ.
ಹಾ
ಹೆಣ್ಮಕ್ಳು ಕುಸ್ತಿ ಇರ್ತಾವು, ಗಂಡ್ಮಕ್ಳಾಟ ಕುಸ್ತಿ ಆಡ್ತಾರಂದಿ.
ಹಾ ಹಾ
ಹೌದ್ರಲ್ಲ?
ತಮ್ಮ ಲಕ್ಷ್ಮಣ, ಬರೇ ಗಂಡ್ಮಕ್ಳಾಟ ಕುಸ್ತಿ ಆಡ್ರ ಮಕ್ಕಳಾಗಂಗಿಲ್ಲಪ್ಪು.
ಹಾ ಹಾ
ಕುಸ್ತಿ ಆಡ್ಲಕ್ಕ ಮತ್ತೆ ನನ್ನಂಥದೊಂದು ಗೊಂಬೆ ಬೇಕ.
ಹಾ
ಎರಡು ಕೂಡಿ ಕುಸ್ತಿ ಆಡಿದಾಗ ನಿನ್ನಂಥದೊಂದು ಹೊಂಡತತಿ ಭೂಮಿ ತಲೆ ಮ್ಯಾಗ.
ನೋಡೋಣ ಆಡ್ರಲ್ಲ ನೀವು ಮೂರು ಮಂದಿ ಅಪ್ಪ ಮಕ್ಕಳ.
ಇವ್ರು ಮೂರು ಮಂದಿರೇ.
ನೀವು ಮೂರು ಮಂದಿನ ಕೂಡಿ ಕುಸ್ತಿ ಆಡ್ರಿ ನೋಡು, ಒಂದು ಪಿಂಡ ತಯಾರಾಗ್ತತೆ ನೋಡ್ತಾನಿಂದು.
ಏ ಆಗಂಗಿಲ್ಲ ಹಂಗ, ಅದಕ್ಕೆಲ್ಲ ಜೋಡಣ ಅದಾವ ಅದಕ್ಕೆ.
ಹಾ ನಡೀರಿ ಸಣ್ಣಂಗೆ. ಆದಿಯುಗ ಹಿಡದ ಆದಿಶಕ್ತಿಯೇ ಏ ಓದಿ ನೋಡವೇ ದಿನ ಗೋಟ,
ಆದಿಶಕ್ತಿ ನೋಡ ದಿನ ಕೊಟ್ಟ
ವಾದ ವಿವಾದ ನಡೆಸಿದಿ ಅಡಮೋಟ,
ವಿವಾದ ನಡೆಸೇದಿ ಅಡಮೋಟ
ನಿನ್ನಂತ ಕಸುಮುಳ ಹಾಡವಂಗ ನೋಡೇನಿ.
ನೋಡೇನಿ ಘಟ್ಟ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಯಾರ ಏಳೆ ಅಂಟ ಬಡದಾರ ಏಟ,
ಕಮ್ಮಿ ಅಂದ್ರ ಕಟ್ಯಾರ ಏಳೆಂಟ ಬಡದಾರ ಏಟ
ಏ ಕೊಳ್ಳಾಗ ಕಟ್ಯಾರ ಏಳೆ ಅಂಟ ಬಡದಾರ ಏ.
ಕಟ್ಯಾರ ಏಳೆಂಟ ಏಟ
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ
ಪರಬ್ರಹ್ಮ ಹುಟ್ಟಿ ಬಂದ
ಏ ಪಾರ್ವತಿ ಮಗನಾದೋ ನೀಲಕಂಠ, ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ,
ನೀಲಕಂಠ ದಿಕ್ಕಗಳ ಎಂಟ
ಕತ್ತಿ ಗೊತ್ತ ಇಲ್ಲದ ತೆಗಿಬ್ಯಾಡ ತಂಟ ತಂಟ.
ತೆಗಿಬ್ಯಾಡ ತಂಟ ತೆಗಿಬ್ಯಾಡ ತಂಟ
ಏ ಹರದಿ ಹೃದಯದಿ ಹರ ಜನಿಸಿದಕ್ಕ
ಹುಟ್ಟಿದ ಕಾರ್ಯ
ಏ ನಿನಗೇನ ಗೊತ್ತಾದ ಗರ್ವೆ ಕೇಳ ಕಿವಿ ಕ್ವಾಟ.
ಗರ್ವೇಷ್ಟ ಕೇಳೋ ಕಿವಿ ಕೊಟ್ಟ ಆಗ
ಏ ನಿನಗೇನ ಗೊತ್ತಾದ ಗರ್ವೇಷ್ಟ ಕೇಳ ಕಿವಿ ಕ್ವಾಟ.
ಗರ್ವೇಷ್ಟ ಕೇಳೋ ಕಿವಿ ಆಗ.
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟ್ಯ.
ಹುಟ್ಟಲಂತ
ಏ ಶಕ್ತಿ ಪುರಾಣ ಹಿಂಗ ಬರದೇಟ. ಆಕಿದಿಂದ ಬ್ರಹ್ಮ ಆದ ಪ್ರಕಟ.
ಆದ ಪ್ರಕಾರ
ಅಖಿಲ ಸಕಿಲ ಓದೆ ನೋಡ ಜಟ್ಪಾಟ.
ಜಟಪಟ
ಏ ನಾರಿ ಮಣಿಯಿಂದ ನವಕಾಂಡ ಜನಸಿ ಬಂದು ಏ ಗಿರವಾಣಿ ಗ್ರಂಥ ಹಿಂಗ ಬರ ಕೇಳೋ ನೀ ಸ್ಪಷ್ಟ.
ನಾವು ಕಂಡ ಹಿಂಗ ಬರದಿಟ್ಟ ಆಗ.
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳ ಕಿವಿ ಕ್ವಾಟ.
ಇಟ್ಟ ಕೇಳೋ ನೀ ಆಗ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ
ವಿಷ್ಣು ಹುಟ್ಟ್ಯಾರ ತಾಯಿ ಬಗಲಾಗ ಬಗಲಾಗ
ತಾಯಿ ಬಾಗಲಾಗ
ಕೂಡಿ ಉಂಡಾರ್ ಒಂದೇ ಆಗಲಾಗ.
ಅಗಲಾಗ ಆಗ.
ತೆತ್ತಿಸ್ ಕೋಟಿ ದೇವತೆಯರೆಲ್ಲ ತಗಲ್ಯಾರ್ತ.
ತಾಯಿ ತೊಗಲಾಗ ತೊಗಲಾಗ ತೊಗಲಾಗ
ತಾಯಿ ತೋಗಲಾಗ
ಅಂಗುಲಿ ಮುನಿ ಅಂಗುಷ್ಟ ಕೇಳ
ಹೋಗಲಾಗ.
ಗಾಗಿಯಾಗ ಗಾಗಿಯಾಗ
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ
ಹಿಂಗ ಬರದ ಇಟ್ಟಾರ ಮೊಗಲಾಗ ಮೊಗಲಾಗ
ಎತ್ತರ ಹೋಗಲಾಗ
ಆಗಮ ನಿಗಮ ಬೊಗೊಲ ತ್ವಗಲ.
ತೊಗಲಾಗ.
ಯಾಗ.
ಏ ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೆಲೆ ಅರಿಮುಟ್ಟ.
ಐತ ಜ್ಞಾನ ಮೂರು ಒಂದ್ ಮೇಲೆ ಅರಿಮುಟ್ಟ.
ಇದಪ್ಪ ಡಪ್ಪು ಬಾರಸವ್ರ ಗತ್ತ, ಇವರು ಬಾರಿಸ್ಲತ್ತಾರಲ್ಲ ಇವ್ರ ಗತ್ತ ಬೇರೆ.
ಹಾ, ಇವ್ರ ಗತ್ ಬೇರೆ ಇವರು.
ಟಾಂಕ ಟಾಂಕ ನಕ ಟಾಂಕ ಟಾಂಕ ನಕ ಅಲ್ಲ ನೀನ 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 ಸತ್ತವ್ರ ಹೆಣದ ಮುಂದೆ ಹಲಿಗೆ ಬಾರಿಸು ಕಂಪನಿ.
ಹಾ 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 ಹಾ,
ಸುಮ್ಮ ನಾಯಿ ಕುನ್ನಿಗತ್ಲೆ ಡೊಗ್ಗಿ ನಡಿ.
ಅವರು ಹೇಳತ್ತಾರಲ್ಲ,
ಈಕೆ ಎಬುಡಿ ಬಂದಾಳ್ರಿ, ಅವ್ರ ಅಪ್ಪ ಒಂದು ಮಾತಂದ, ಈಕೆ ಬಂದಾಳ ನೋಡ್ರಿ ಎಬುಡಿ ಅತ್ತ.
ಇರ್ಲಿ ಹೇಳ. ಹಾ ಹಾ,
ಅಲ್ಲ ನಿನ್ನ ಹಳಿ ಎಬುಡ ಅಲ್ಲಾಕ ಬರೋದಿಲ್ಲ ನನ್ನ ಬಾಯನ್ನ ಮನ್ಯಾಗ ಬಿಟ್ಟು ಬಂದ ನೀವು. ತಮ್ಮ ಮೊದಲು ಯಾರ ಸಂಗಟ ಹಾಡ್ಕೆ ಮಾಡ್ಲತ್ತೀನಿ ಅನ್ನೋದು ವಿಚಾರ ಮಾಡಿ ಹಾಡು.
ಹೌದು.
ಮಸಬಿನಾಳ ಸುದ್ದಿ ಮಾದೇವ್ ಹತ್ತಿಲ್ಲ, ನಿನ್ನೆ ಹುಟ್ಟಿಂದ ಕಣ್ಣು ತೆರೆದಿ ನೀ ಯಾವ ಗಿಡದ ತಪ್ಪಲು ಲಕ್ಷ್ಮಣ?
ಹಾ ಹಾ ಹೌದು.
ಹಾ, ಅದಕ್ಕೊಂದು ಮಾತು ಹೇಳಿದ್ರಿ, ಏ ಎಲ್ಲ ಪರಮಾತ್ಮನದಿಂದ ಆಗೈತಿ, ಅಪ್ಪ ಭಾಳ ದೊಡ್ಡವ, ಪರಮಾತ್ಮ ಭಾಳ ದೊಡ್ಡವ, ಮತ್ತೊಬ್ಬರ ಭಕ್ತರ ಸಂರಕ್ಷಣೆ ಮಾಡ್ತಾನತಿವ.
ಏನತ್ತ? ಹಾ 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 ಹಾ,
ಯಾರ ಸಂರಕ್ಷಣೆ ಮಾಡಿದಿ?
ಯಾರ್ದು?
ಈಗ ದೇವರ ಗುಡಿಯಾಗ ಒಂದ ಈ ಗುಡಿ ಐತ್ರಿ, ಗುಡಿ ಒಳಗೊಂದು ದೇವ್ರದ, ದೇವರ ಭಕ್ತರ ಸಂರಕ್ಷಣೆ ಮಾಡ್ತಾನತಿವ ಹೇಳ್ತಾನ.
ಹಾ ಹಾ, ದೇವ್ರೈತಿ ಹೇಳ್ತಾನ.
ಹಾ, ಆ ದೇವ್ರ ಮುಂಜಾನೆ ಎದ್ದ ತನ್ನ ಜಳಕ ತನಗ ಮಾಡ್ಕೊಳಕ ಬರಂಗಿಲ್ಲ.
ಹಾ ಹಾ ಹಾ,
ಇದಕ್ಕೆ ಯಾವ ಒಬ್ಬ ಪೂಜಾರಿ ಎದ್ದು ಹೋಗಿ ಒಂದು ಕೊಡ ನೀರು ಸುರುವಂಟ್ಲೆ ಆಮ್ಯಾಲ ಜಳಕ ಮಾಡಿ ಕುಂಡ್ರು ದೇವ್ರ.
ಹೆಂಗ? ಹಾ ಹಾ, ಹೆಂಗ ಸೌರ
ಯಾವರಿ ಅರಿಬಿ ಹಕ್ಕಂಟ್ಲೆ ಅರಿಬಿ ಹಾಕ್ಕೊಂಡು ಕುಂಡ್ರು ದೇವ್ರ.
ಹೆಂಗ ಸಂರಕ್ಷಣೆ ಮಾಡ್ತೈತಿ?
ನನ್ನ ನಿನ್ನ ಸಂರಕ್ಷಣೆ ನಿಮ್ಮ ದೇವ್ರು ಏನು ಮಾಡ್ತಾನೋ, ಯಥಾಭಕ್ತಿ ತಥಾ ದೇವ.
ಹಾ, ಹೆಂಗ ದುಡುಕಿ?
ಹೆಂಗ ದುಡುಕಿ ಹಂಗ ಪಗಾರ ಹಿಡಿಕಿ, ಇರ್ಲಿಕ್ಕ ಕೆಲಸ ಇಲ್ಲ.
ಹಾ, ಇಲ್ಲ.
ಹಂಗ ದೇವ್ರ ಸಂರಕ್ಷಣೆ ಮಾಡ್ತಾನಂತ ಹೇಳಿದಿ.
ಹಾ, ಹೇಳ್ಯಾನ.
ಯಾ ದೇವ್ರು ಯಾರ ಜಾಗನ ಸಂರಕ್ಷಣೆ ಮಾಡ್ಯಾನು ಬೇಕಲ್ಲ, ಏನಂತ ಹೇಳ್ರಿ?
ಹಾ, ಹೇಳಿದ್ಲ. ಹಾ, ಯಾರನ್ನ ಸಂರಕ್ಷಣೆ ಮಾಡ್ಯಾನತ್ತ ಅಂದ್ರೆ ಮಾರ್ಕಂಡ್ಯಾನ ಮಾಡ್ಯಾನತ್ತ, ಭಕ್ತ ಪ್ರಹ್ಲಾದನ ಮಾಡ್ಯಾನತ್ತ
ಹಾ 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 ಒಮ್ಮೆ ಹೇಳ್ತಿ ದೇವ್ರ ಉಣಾವಲ್ಲ ತಿನ್ನಾವಲ್ಲ ಅಂತ ಒಮ್ಮೆ ಹೇಳ್ತಿ.
ಹೇಳತ್ತಾನ.
ಹಾ, ಮ ದೇವ್ರ ಕಣ್ಣಿಗೆ ಕಾಣಂಗಿಲ್ಲ ಅಂತ ಹೇಳ್ತಿ.
ಹ್ಮ್, ಹೇಳ್ತಾನ.
ಮ ದೇವ್ರ ಕಣ್ಣಿಗೆ ಕಾಣಲಿಕ್ಕಂದ್ರೆ ಬೇಡ್ರ ಕಣ್ಣಿಗೆ ಹೆಂಗ ಭೇಟಿ ಆದ, ಸಿದ್ದರಾಮೇಶ್ವರನ ಹೆಂಗ ಹಿಡದ?
ಹಾ, ಭೇಟಿ ಹೆಂಗ ನಾವು? ಹಾ ಹೌದು.
ಹಾ, ಮ ಇದು ಅಲ್ಲದ ರೀ, ಭಾಳ ಭಾಳ ಹೇಳಕತ್ತೇನಿಪ್ಪ, ಅದೇನು ಹೇಳಕ್ಕ ತಾಳಿಲ್ಲ ಮೇಳಿಲ್ಲ.
ಏನ ಹೇಳತ್ತಾನಲ್ಲ. ಹಾ, ಏನತ್ತ?
ಇನ್ನೊಂದು ಮಾತು ಹೇಳೇನ್ರಿ, ದೇವ್ರ ನರಸಿಂಹ ಅವತಾರ ತಾಳಿ ಬಂದತ್ರಿ ಕಾಂಬಿನ್ಯಾಗಿಂದ.
ಹಾ,
ತಮ್ಮ ಭೂಮಿ ಅಂದ್ರೆ ಹೆಣ್ಣ, ನೀರಂದ್ರೆ ಹೆಣ್ಣ, ಮಣ್ಣಂದ್ರೆ ಹೆಣ್ಣ, ಮನಿ ಅಂದ್ರೆ ಹೆಣ್ಣ, ಕಾಂಬ ಹೆಣ್ಣ.
ಹೆಣ್ಣ ಹೆಣ್ಣ, ಮನಿ ಅಂದ್ರೆ ಹೆಣ್ಣ, ಕಾಂಬ ಹೆಣ್ಣ. ಹಾ,
ಕಾಂಬಿನ ಒಳಗಿಂದ ಬಂದೋ ಏನು ಕಡಿಯಾಕಿಂದ ಜಿಗದ ಬಂದೋ?
ಇಲ್ಲಿ ಕಾಂಬಿನ ಒಳಗಿಂದ ಬಂದಾನ.
ಮ ಕಾಂಬಿನ್ಯಾಗಿಂದ ಬಂದಾನಂದ್ರ ಕಾಂಬಕ್ಕ ಮಣ್ಣು ಹತ್ಯದ, ಮಣ್ಣಂದ್ರೆ ಹೆಣ್ಣ.
ಹಾ ಹಾ, ಮನಿನ ಹೆಣ್ಣ.
ನನ್ನ ಒಳಗೆ ನಿಮ್ಮಪ್ಪ, ನಿನ್ನ ಒಳಗೆ ನಾ ಅಲ್ಲ.
ಹಾ, ಹೌದ್ಲ,
ನನ್ನ ಒಳಗೆ ನೀ ಅದಿ, ನಿನ್ನ ಒಳಗೆ ನಾ ಇಲ್ಲ.
ನೀ ಇದಿ. ಹೆಂಗ?
ಹಂಗ ಶರೀರ ಅನ್ನುವಂಥ ಮನಿ ಒಳಗೆ ಜೀವಾತ್ಮ ಅನ್ನುವಂಥ ದೇವ್ರ ಅದು ಹೆಂಗ್ರಿ ಹುಡುಕ್ಯಾಡ್ಕೋತ ಡೊಗ್ಗಿ ಸಲಾಮ್ ಹೊಡ್ಕೋತ ಬರ್ತೈತಿ.
ಹಾ, ಹೆಂಗ?
ಕಿತ್ಯಾಕ ಮೆಟ್ಟ ಮಾಡ್ಬೇಕಾದ್ರ ನಾನಾಗೆ ನಿನ್ನ ತ್ಯಾಕ ಬರಂಗಿಲ್ಲ, ನೀನಾಗೆ ನನ್ನ ಹತ್ಯಾಕ ಬರ್ತಿ.
ಹೌದ್, ಮತ್ತ ಬರಂಗಿಲ್ಲ. ಹಾ, ಹೆಂಗ?
ಇದು ಅಂತರಂಗದಾಗು ಹಂಗ ಶರೀರ ಅನ್ನುವಂಥ ಹೆಣ್ತಿನ ಹುಡುಕ್ಯಾಡ್ಕೋತ ಜೀವಾತ್ಮ ಅನ್ನುವಂಥ ಗಂಡ ತಾನಾಗೆ ಬರ್ತೈತಿ ಅಕ್ಕಿ ತನಕ.
ಹಾ, ಹೌದ್.
ಈ ಒಳಗೆ ಸೇರ್ಲಾಕ.
ಇದು ಆಧ್ಯಾತ್ಮಿಕ.
ಹಾ.
ಏನು ಬಹಿರಂಗ ಮಸಬಿನಾಳ ವಿದ್ಯಾ ಅನ್ನುವಂಥ ಹುಡುಗಿನ ಹುಡುಕ್ಯಾಡ್ಕೋತ ಕಣದಾಳ ಗಂಡ ತಾನಾಗೆ ಬಂದತ್ರಿ.
ಬಹಿರಂಗ. ಹಾ.
ಅದು ಹೆಂಗ?
ರೊಕ್ಕ ಹೆಂಗ?
ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡೆ ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡೆ ನನ್ನ ಮನೆಗೆ ಇವನಾಗೆ ಬಂದಾನ.
ಹಾ. ಹಾ, ರೊಟ್ಟಿ ಕಟ್ಕೊಂಡು. ಹಾ.
ಅದು ಹೆಂಗ?
ಹೆಂಗ?
ಏನೋ ಮನ್ಯಾಗ ಬಂದಾಗ ನಾವು ಎಸ್ ಅಂದಾಗ ಇವಂದು ಎಸ್ ಒಳಕೋತ ಇರ್ಲಿಕ್ಕಂದ್ರೆ ಪೀಚೆ ಸರ್ಕೋ ಗಾಡಿ ಲೆಕ್ಕೆತ್ತಿರ ಗರ್ಕೋ ಕೇಳಲೆ ಕಣದಾಳ ಬಾಡ್ಕೋ
ಹಾ. ಒಳಗ್ ಕೂತ ಹಾ. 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 ಹಾ ಹಾ
ಇರ್ಲಿಕ್ಕೊಮ್ಮೆ ಕೈಯಾಗ ಬರ್ಕೋ.
ಹಾ ಹಾ.
ಕೈಯಾಗ ಬರ್ಕೊಳತ್ತೇನ ಅವನು
ನಮ್ಮದಗದ ಹೆಂಗ?
ಹೆಂಗ?
ನೀನಾಗೆ ನನ್ನ ತಕ್ಕ ಬರ್ತಿ, ನಾನಾಗೆ ನಿನ್ನ ತಕ್ಕ ಬಂದಕ್ಕೆಲ್ಲ.
ಹಾ. ಬಂದೇ ಇಲ್ಲ ಅಂದ.
ನೀ ಜರ್ಕರ ದೊಡ್ಡ ಇದ್ದೆ ನನ್ನ ಬಿಟ್ಟು ಕಡಿಯಾಕ ಕೆಲಸ ಮಾಡಿಂದಿ ಊರಾಗ.
ಹಂಗ ನಡೆಯಂಗಿಲ್ಲ.
ಶರೀರ ಅನ್ನುವಂಥ ಹೆಣ್ತಿನ ಬಿಟ್ಟು ಕಡಿಯಾಕ ನಿಂತು ಮಾಡತ್ತೇಳ ಅವ ಗಂಡಗ ಜೀವಾತ್ಮಕ ಆಗ್ತದ ನೋಡ್ತಾನೆ.
ಹಾ ಹಾ. ಹಾ.
ಶರೀರ ಸಾಥ ಕೊಡ್ಬೇಕಂದ್ರೆ ನೀ ಮಾಡಿರುವಂಥ ಕರ್ಮ ಕಳಿಲಾಕ ನಡಿತೈತಿ ನಿನಗ.
ಹಾ. ಇಲ್ಲ ಅಂದ್ರೆ
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ ಎಟ್ಟ ಪಾಪ ಮಾಡೈತಿ ನೋಡಿದ.
ಹಾ. ಅದನ್ನೆಲ್ಲ
ಈ ಪಾಪ ತೊಳ್ಕೊಲಕ್ಕ ಶರೀರ ಅನ್ನುವಂಥ ಹೆಂಡತಿ ಸಾಥ್ ಕೊಡ್ಬೇಕಾಗೈತಿ.
ಹೌದ್.
ಮ ಶರೀರ ಇರ್ಲಿಕ್ಕ ಎದರ ಬಂದು ಕುಂಡಿರ್ತಿದ್ದಿ.
ಎದ್ರಾಕೊಂಡ್ಲ ಜಾಗಿಲ್ಲ.
ಈಗ ಉದಾಹರಣೆ ಕೊಡುನ್ರಿ ಒಂದ.
ಹಾ.
ಈಗ ಒಬ್ಬ ಮನಿ ಒಳಗೆ ಬಾಡಿಗೆ ಇರ್ಲಕ್ಕ ಬೇಕಾಗ್ಯದ ರೀ.
ಒಂದು ಊರಾಗ.
ಹಾ, ಬಂದಾವ ಏನು ಕೇಳ್ತಾನೋ, ನಾ ನಾಲ್ಕು ದಿವ್ಸ ಇರಾವದನ್ರಿ ಮನಿ ಅದು ಐತೇನೋ ಒಂದು ಬಾಡಿಗೆ.
ಹಾ. ಏನ್ ಕೇಳ್ತಾನ? ಬಾಡಿಗೆ ಐತೇನ?
ನಾಲ್ಕು ದಿವ್ಸ ಇರಾವದನಿ ಮನಿ ಐತೇನ್ರಿ ಬಾಡಿಗೆ ಅಂತ ಕೇಳ್ತಾನವ.
ಹಾ. ಕೇಳ್ತಾನ.
ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತೈತಿ, ಮನಿ ಇರ್ಲಿಕ್ಕ ಬಾಡಿಗೆ ಕೊಡ್ಲಾಕ ಬರಂಗಿಲ್ಲ.
ಹಾ ಹಾ. ಹಂಗ ಮೊದಲು ಮನಿ.
ಹಂಗ ನೀ ನನ್ನ ಕೈಯಾಗ ಒಂದು ಬಾಡಿಗೆ ಎತ್ತಿದ್ದಂಗ ಲಕ್ಷ್ಮಣ.
ಹಾ.
ಎಂದ ಎರಡು ದಿವ್ಸ ಇರ್ತಿ ಇರ್ತಿ, ಎಂದ ನಡಿತಿ ನಡಿತಿ, ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ.
ಏ ಬಾಡಿಗೆ ಮುಟ್ಟಾಣ ಹೋಗಬೇಕ.
ನಿನ್ನ ಗ್ಯಾರಂಟಿ ನನಗೆ ಇಲ್ಲ ಇಲ್ಲ.
ಇಲ್ಲ.
ಯಾವಾಗ ಬರ್ತೈತಿ ಯಾವಾಗ
ಅದಕ್ಕೆ ಹೇಳತ್ತೇನ್ರಿ, ಪಾರ್ವತಿ ಎಷ್ಟು ದಿವ್ಸ ಜಳಕ ಬಿಟ್ಟಿದ್ದಳಕೇತ ಪಾರ್ವತಿ ತಯಾರು ಮಾಡಿ ಹೇಳತ್ತ ನಿನಗೆ ಯಾವ ಮಗ ಹೇಳ್ಯಾನ ಇದನ್ನ.
ಹಾ. ಹಾ ಹಾ. ಹಾ ಹಾ.
ಇದು ಈ ಕಡೆ ಸುದ್ದಿ ಆತ ಪಾರ್ವತಿದ.
ಹಾ.
ದ್ರಾಕ್ಷಾಯಿಣಿ ಹಿಡ್ಕೊಂಡು ಸುದ್ದಿ ಹೇಳತ್ತಿ ನಿನಗನ.
ಹಾ ಹಾ.
ಪಾರ್ವತಿ ಸರ್ಕಾರ ತಯಾರು ಮಾಡ್ಯಾಳಂದ್ರೆ ಪಾರ್ವತಿ ಪರಮಾತ್ಮನ ಲಗ್ನದೊಳಗೆ ಗಣಪತಿ ಅದಾನ.
ಹಾ. ಅದಲ್ಲ.
ಮಾವಿನ ಮತ್ ತಾಯಿ ತಂದೆ ಲಗ್ನನ ಆಗಿಲ್ಲ ಆಲ್ರಿ.
ಹಾ.
ಮತ್ತ ಮಕ್ಕೆ ಲಗ್ನದಾಗ ಅದಾನಂದ್ರ ಆಕೆ ಹಂಗ ತಯಾರು ಮಾಡ್ತಾಳ್ರಿ ಈಗ ಅವನ.
ಹಾ ಹಾ.
ಯಾವ ದಕ್ಷ ಬ್ರಾಹ್ಮಣ ಮಗಳ ದ್ರಾಕ್ಷಾಯಿಣಿ ಅಲ್ಲಿ ಹಿಡ್ಕೊಂಡೈತಿದ್ ಯಾವಾರ.
ಅಲ್ಲಿ ಹಿಡ್ದ ಹಾ.
ಮತ್ತೊಂದು ಮಾತು ಹೇಳೇನ್ರಿ, ಬರೇ ಶಾವಂಗಿ ಎಳೆಯಟ್ಟು ಮಣ್ಣು ಹೊಂಡಬೇಕಾದ್ರೆ ನಾಲ್ಕು ದಿವಸ ಜಳಕ ಬಿಡ್ಬೇಕತ್ರಿ.
ಏನ? ಹಾ. ಈಗ ಹಾ.
ಈಗ ಯಾವಾಗ ಅಕ್ಕಿಗೆ ಒಂದು ಗೊಂಬೆ ತಯಾರು ಮಾಡುವಟ್ಟು ಮಣ್ಣು ಹೊಂಡೈತಿ ಅಂದ್ರೆ ಎಷ್ಟು ದಿವಸ ಜಳಕ ಬಿಟ್ಟೇಳು ಅಂತ ಕೇಳತ್ತೇನ.
ಹಾ. ಕೇಳ.
ಎಲ್ಲಿ ಎಲ್ಲಿ ಉಳ್ಳಾಡ ಬಂದಿಲ್ಲ ತಂಬ್ರ ಅವ್ರು.
ತಮ್ಮ. ಹ್ಞೂ, ಎಲ್ಲಿ ಉಳ್ಳಾಡಿ ಬಂದಿಳತ್ತ?
ಹಾ ರೀ.
ಹಾ
ಒಮ್ಮೆ ಎಣ್ಣೆ ಹಚ್ಚಿ ಉಳ್ಳಾಡ್ಸ್ರಿ ಇವ್ರು ಮೂರು ಮಂದಿ ಇಲ್ಲಿ.
ಇವ್ರು ಮೂರು ಮಂದಿನ್ರೇ.
ಹ್ಞೂ, ಅದಕ್ಕೆ ಎಲ್ಲಿ ಉಳ್ಳಾಡಿ ಬಂದಿಳು ಅಂತ ಕೇಳತ್ತಿ.
ಹಾ ಹಾ.
ಅದ್ರ ದಗದ ಹಂಗಲ್ಲ ತಮ್ಮ.
ಹೆಂಗೈತಿ?
ಕ್ರತ ತ್ರೇತ ದ್ವಾಪಾರ ಕಲಿಯುಗ.
ಈಗ ಬಂದದ ಕಲಿ.
ಈಗ ಸದ್ಯ ಕಲಿಯುಗ ಅದ.
ಹಾ.
ಈ ಕಲಿಯುಗದೊಳಗೆ ಮನುಷ್ಯನ ಶರೀರ ಎಟ್ಟದ ರೀ?
ಎಷ್ಟೈತಿ?
ಮೂರುವರೆ ಮೊಳ ಶರೀರ ಐತಿದು.
ಯಾರ ಮಾಡತ್ಲೆ?
ನಮ್ಮ ನಮ್ಮ ಮೊಳದಲ್ಲಿ ರೀ ಮತ್ತೆ.
ನಮನ ಮಾಡತ್ಲೆ ಹಾಕೊಂಡ್ರ ಅಟ್ಟ
ಹಾ, ಮೂರುವರೆ ಮೊಳ ಶರೀರ ಐತಿ.
ಐತಿ.
ಬರೇ ಬೆವರ ಬಿಟ್ಟಾಗ ಕೈ ಹಚ್ಚಿ ತಿಕ್ಕಿದ್ರ ಒಂದು ಶಾವಂಗಿ ಎಳಿ ಅಟ್ಟು ಮಣ್ಣು ಹೊಂಡತೈತಿ ಏನ ನಮ್ಮ ಮೈಯಾಗಿಂದ.
ಬೆವರು ಬಿಟ್ಟಾಗ ಹಾ ಈಗ ಹಾ
ಇದು ಮೂರುವರೆ ಮೊಳ ಶರೀರ ಒಳಗಿಂದ.
ಹಾ.
ಇನ್ನು ತಳದಾಗ ಎಷ್ಟು ಮೊಳ ಐತ್ರಿ ಶರೀರ?
ಎಷ್ಟಿತ್ತು?
ಕ್ರತಾಯುಗದಾಗ ಇಪ್ಪತ್ತೆಂಟು ಮೊಳ ಶರೀರ ಇತ್ತು ಮನುಷ್ಯಂದ.
ಇಪ್ಪತ್ತೆಂಟು ಬಳ ಕ್ರತಾದಾಗ.
ಎಲ್ಲಿ ಕ್ರತಾದಾಗ. ಏನ ತ್ರತಾದಾಗ ಹದಿನಾಲ್ಕು ಮೊಳ ಶರೀರ ಆತು.
ಹಾ ಹೌದು.
ದ್ವಾಪಾರದಾಗ ಏಳು ಮೊಳ ಶರೀರ ಆಯ್ತು.
ಹಾ ಹಾ.
ಕಲಿಯುಗಕ್ಕೆ ಬಂದ ಮೂರುವರೆ ಉಳ್ದೈತಿ ಅಂದ್ರೆ ನಿಮಗ್ ಕಮ್ಮಿ ಆಕೋತ ಬಂದೈತಿ.
ಮೂರುವರೆ ಹಾ
ಈ ಮೂರುವರೆ ಶರೀರ ಒಳಗಿಂದನ ಒಂದು ಶಾವಂಗಿ ಎಳೆ ಎಟ್ಟು ಮಣ್ಣು ಹೊಂಡತೈತಿ.
ಹಾ.
ಮ ಇನ್ನು ಇಪ್ಪತ್ತೆಂಟು ಮೊಳ ಶರೀರ ಒಳಗಿಂದ ಎಷ್ಟು ಹೊಂಡಿರ್ಬೇಕ್ರಿ? ಒಂದು ಅಡಿಕೆ ಎಟ್ರೆ ಹೊಂಡಿರ್ಲಕ್ಕಿಲ್ಲ ನಮ್ಮ ಮಣ್ಣು.
ಅವಂಗ ಪಕ್ಕ ಗೊತ್ತಿಲ್ಲ ಅದು.
ಏನು ಹಚ್ಚಿ ಉಳಿಸಾಡತ್ತೀವ ಇಲ್ಲಿ ತೆಳಗ?
ಹಾ.
ಹಲೋ.